ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ರಾಜ್ಯದಲ್ಲಿ ನೆರೆ ಹಾನಿಯ ಸಂಬಂಧ ಸಭೆಯನ್ನ ನಡೆಸಿದ್ದಾರೆ ಮುಖ್ಯಮಂತ್ರಿಗಳು. ಮನೆ ಸಂಪೂರ್ಣ ಹಾಳಾಗಿದ್ರೆ 5 ಲಕ್ಷ ರೂಪಾಯಿ ಪರಿಹಾರ, ಭಾಗಶಃ ಬಿದ್ದಿದ್ದರೆ 3 ಲಕ್ಷ ರೂಪಾಯಿ ಪರಿಹಾರ, ಅಲ್ಪ ಹಾನಿಗೆ 50,000 ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಯಡಿಯೂರಪ್ಪನವರಿದ್ದಂತ ಸಂದರ್ಭದಲ್ಲಿ ಈ ನಿರ್ಧಾರವನ್ನ ಕೈಗೊಂಡಿದ್ರು. ಆ ಟೈಮ್ನಲ್ಲೂ ಕೂಡ 2 ವರ್ಷಗಳ ಹಿಂದೆ ಇದೇ ರೀತಿಯಾದಂತಹ ಘೋಷಣೆಯನ್ನ ಮಾಡಿದ್ರು ಯಡಿಯೂರಪ್ಪನವರು. ಈಗ ಬೊಮ್ಮಾಯಿ ಅವರು ಕೂಡ ಅದೇ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಮನೆ ಬಿದ್ದವರಿಗೆ ಕೂಡಲೇ 10,000 ರೂಪಾಯಿ ಪರಿಹಾರ, ಈ ಬಗ್ಗೆ 15 ದಿನಗಳಲ್ಲಿ ಸಮೀಕ್ಷೆ ನಡೆಯಬೇಕು, ವರದಿ ನೀಡಲಿಕ್ಕೆ ಅಧಿಕಾರಿಗಳಿಗೆ ಸಿಎಂ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ರಾಜ್ಯಕ್ಕೆ ಸಮೀಕ್ಷೆಗೆ ತಂಡವನ್ನ ಕಳುಹಿಸಲಿಕ್ಕೆ ಕೇಂದ್ರಕ್ಕೂ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ರಾಜ್ಯಕ್ಕೆ ಬಂದು ಹಾನಿ ಬಗ್ಗೆ ಅಧ್ಯಯನವನ್ನ ಮಾಡಲಿದ್ದಾರಂತೆ ಕೇಂದ್ರದ ತಂಡದವರು. ಸಭೆ ಬಳಿಕ CM Basavaraj Bommai ಅವರು ಹೇಳಿಕೆಯನ್ನ ನೀಡಿದ್ರು.
ನಾನು ಸಭೆಯನ್ನು ಮಾಡಿದ್ದೇನೆ. ಹಣಕಾಸಿನ ಸಚಿವರು, ನಮ್ಮ ಮುಖ್ಯ ಕಾರ್ಯದರ್ಶಿಗಳು, ಹಣಕಾಸಿನ ಕಾರ್ಯದರ್ಶಿಗಳು, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಚರ್ಚೆ ಮಾಡಿ ಕೂಡಲೇ ನಮ್ಮ ಲೋಕಲ್ ಸೆಕ್ರೆಟರಿ ಒಟ್ಟು ಈ ಎಲ್ಲ ಕಾರ್ಯಕ್ಕೆ 510 ಕೋಟಿ ರೂಪಾಯಿಯನ್ನ ರಾಜ್ಯ ಸರ್ಕಾರದಿಂದ ರೆಸ್ಟೋರೇಷನ್ಗೆ ನಾವು ಕೂಡಲೇ ಸ್ಯಾಂಕ್ಷನ್ ಮಾಡ್ತೀವಿ. ಒಂದು ಮಳೆ ಕಮ್ಮಿ ಆದ ತಕ್ಷಣನೇ, ಈ ನೀರು ಇಳಿದ ತಕ್ಷಣನೇ ಆ ಸಂಪರ್ಕ ರಸ್ತೆ ಸೇತುವೆಗಳ ಕಾಮಗಾರಿಯನ್ನ ನಾವು ಪ್ರಾರಂಭ ಮಾಡ್ತೀವಿ. ಒಟ್ಟು 660 ಕೋಟಿ ರೂಪಾಯಿ ಈಗ ತುರ್ತು ಕಾಮಗಾರಿಗಳಿಗೆ, ರಿಸ್ಟೋರೇಷನ್ ಅಂದ್ರೆ ತುರ್ತು ಕಾಮಗಾರಿಗೆ ಬಿಡುಗಡೆ ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ವಿ. ಮತ್ತು ಮನೆಗಳು ಬಿದ್ದಿರುವಂತದ್ದು ಸಮೀಕ್ಷೆ, ಬೆಳೆ ನಾಶ ಸಮೀಕ್ಷೆ 15 ದಿವಸ ಒಳಗಡೆನೆ ಸಂಪೂರ್ಣ ಆಗಬೇಕು, ತಡ ಆಗಬಾರ್ದು, ಜನರಿಗೆ ತೊಂದರೆ ಆಗಬಾರ್ದು ಅಂತ. ಮತ್ತೆ ಕೂಡಲೇ ಮನೆ ಬಿದ್ದವರಿಗೆ 10,000 ರೂಪಾಯಿ ಕೊಡೋದಕ್ಕೆ ಈಗಾಗಲೇ ಬಿಡುಗಡೆನೂ ಕೂಡ ಆಗಿದೆ ಎಲ್ಲ ಕಡೆ. ಗಂಜಿ ಕೇಂದ್ರಗಳನ್ನು ಕೂಡ ತೆಗೆದಿದ್ದೇವೆ. ನಮ್ಮ NDRF norms ಪ್ರಕಾರ ನಿಮಗೆಲ್ಲ ಗೊತ್ತಿದೆ, 95,000 ರೂಪಾಯಿ ಪೂರ್ತಿ ಮನೆ ಬಿದ್ದಿರಿದೆ. ಸನ್ಮಾನ್ಯ ಯಡಿಯೂರಪ್ಪನವರು ಇದ್ದಾಗ ಅದನ್ನು 5 ಲಕ್ಷಕ್ಕೆ ಏರಿಸಿದ್ರು. ಅದೇ ಮಾನದಂಡ ಮುಂದುವರಿತಿದೆ. ಈಗ ಆದೇಶ ಕೂಡ ಮಾಡಿದ್ದೇವೆ. ಪೂರ್ಣ ಬಿದ್ದ ಮನೆಗೆ 5 ಲಕ್ಷ, ಭಾಗಶಃ ಹಾನಿಯಾದವರಿಗೆ 3 ಲಕ್ಷ, ಅಲ್ಪ ಹಾನಿಯಾದವರಿಗೆ 50,000 ಏನಿದೆ ಅದು ಮುಂದುವರಿತಿದೆ. ಮತ್ತು ಕಳೆದ ವರ್ಷ ಮನೆಗಳ ಬಿದ್ದು ಕಟ್ಟಡ ಪ್ರಗತಿಯಾಗಿದ್ದರೆ ಅದಕ್ಕೆ ಬಾಕಿ ಇರುವಂತಹ ಹಣವನ್ನು ಕೂಡ ಪೇಮೆಂಟ್ ಮಾಡಬೇಕನ್ನುವಂಥದ್ದು ಕೂಡ ಆದೇಶವನ್ನು ಮಾಡಿದ್ದೇನೆ. ಇದಲ್ಲದೆ ಕಳೆದ ಬಾರಿ ನಮ್ಮ ಈಗೇನು ನಾವು ರಾಜ್ಯ ಸರ್ಕಾರ ಖರ್ಚು ಮಾಡ್ತೀವಿ, ಅದೇ ರೀತಿ ನಾವು ಅಡ್ವಾನ್ಸ್ ಖರ್ಚು ಮಾಡಿದ್ವಿ. ಅದಕ್ಕೆ 625 ಕೋಟಿ ರೀಇಂಬರ್ಸ್ಮೆಂಟ್ ಬಂದಿದೆ. ಇನ್ನು ನಾನು ಕೇಂದ್ರ ಸಚಿವರಿಗೆ ಈಗ ಸನ್ಮಾನ್ಯ ಅಮಿತ್ ಶಾಜಿ ಗೃಹ ಸಚಿವರು ಪತ್ರ ಬರೆದಿದ್ದೇನೆ. ಬೆಳೆ ಹಾನಿ, ಪ್ರವಾಹದ ಪೂರ್ಣ ಹಾನಿಯನ್ನು ಸಮೀಕ್ಷೆ ಮಾಡೋದಕ್ಕೆ ತಂಡವನ್ನು ಕಳಿಸಬೇಕು ಅಂತ. ಮುಂದಿನ ನಮ್ಮ ದಿಲ್ಲಿ ಪ್ರಯಾಣದಲ್ಲಿ ಅದನ್ನು ಮತ್ತೊಮ್ಮೆ ಅವ್ರಿಗೆ ಭೇಟಿ.